ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Karnataka Dalita Sangharsha Samiti ಕಲಕೇರಿ ವಲಯ ಶಾಖೆ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಪ್ರವಾಸಿ ಮಂದಿರದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ Karnataka Dalita Sangharsha Samiti ವಲಯ ಶಾಖೆ ನೇತೃತ್ವದಲ್ಲಿ ಹುಣಶ್ಯಾಳ ಹಾಗೂ ಬನ್ನೇಟಿ ಪಿಟಿ ಅಲ್ಪಸಂಖ್ಯಾತರ ಗ್ರಾಮ ಶಾಖೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು ಹಾಗೂ ಕಲಕೇರಿ ವಲಯ ಶಾಖೆ ಸಂಚಾಲಕ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ರಮೇಶ್ ಅಸಂಗಿ, ಜಿಲ್ಲಾ ಸಂಚಾಲಕ ಶ್ರೀ ಶರಣು ಶಿಂದೆ, ಅಶೋಕ್ ಚಲವಾದಿ, ವಿನಾಯಕ ಗುಣಸಾಗರ, ಪ್ರಕಾಶ್ ಗುಡಿಮನಿ ಮತ್ತು ಲಕ್ಕಪ್ಪ ಬಡಿಗೇರ ಮಾತನಾಡಿ ಸಂಘಟನೆ ಕುರಿತು ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಪ್ರಜಾಪ್ರಭುತ್ವ ಉಳಿವಿಗಾಗಿ, ಸಂವಿಧಾನದ ರಕ್ಷಣೆಗಾಗಿ, ಸಾಮಾಜಿಕ ಸಮಾನತೆಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಡಿ ನಮ್ಮ ಸಂಘಟನೆಯನ್ನ ಮುನ್ನುಗ್ಗಿಸ್ತಾ ಇದ್ದೀವಿ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಲಕೇರಿ ಭಾಗದ ಸುತ್ತಮುತ್ತಲಿನ ಗ್ರಾಮಗಳ ಶಾಖೆಯ ನೂರಾರು ಪದಾಧಿಕಾರಿಗಳು, ಮುಖಂಡರು ಮತ್ತು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ದಲಿತರನ್ನು ಸುಟ್ಟು ಬೆಂಕಿ, ದಲಿತರನ್ನು ಸುಟ್ಟು ಬೆಂಕಿ. ಜಿಂದಾಬಾದ್, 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 ಜಿಂದಾಬಾದ್.
ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರನ್ನ ಇನ್ನೊಮ್ಮೆ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ನಾನು ಸ್ವಾಗತ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ನಾವು ಅಲ್ಪಸಂಖ್ಯಾತರು, ದಲಿತರು ಏನು ಇವತ್ತು ನಾವು ಬಾಯಿ ಬಾಯಿಯಾಗಿ ಇವತ್ತು ಕೆಲಸ ಮಾಡೋದ್ರ ಜೊತೆಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ನಾವು ಪ್ರತಿಯೊಂದು ನಮ್ಮ ಅಲ್ಪಸಂಖ್ಯಾತರ ಮನೆಗಳಿಗೆ, ದಲಿತರ ಮನೆಗಳಿಗೆ ಹೋಗಿ ಒಳ್ಳೆ ವಿಚಾರಗಳನ್ನ, ಬಾಬಾ ಸಾಹೇಬ್ರ ವಿಚಾರಗಳನ್ನ, ಬುದ್ಧರ ವಿಚಾರಗಳನ್ನ, ಅಣ್ಣ ಬಸವಣ್ಣನವರ ವಿಚಾರಗಳನ್ನ ಅವರನ್ನ ತಿಳುವಳಿಕೆ ಹೇಳೋದ್ರ ಜೊತೆಗೆ ನಾವು ಸಂಘಟಿತರಾಗಿ ಇವತ್ತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನ ನಾವು ಉಳಿಸ್ಕೋಬೇಕಾಗಿದೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಕೋಬೇಕಾಗಿದೆ, ಸಂವಿಧಾನ ಉಳಿಸ್ಕೋಬೇಕಾಗಿದೆ. ಇವತ್ತ ದುಷ್ಟ ಶಕ್ತಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ಬದಲಿ ಮಾಡ್ಬೇಕಂತಕ್ಕಂಥ ವಿಚಾರವನ್ನ ದಿನನಿತ್ಯ ದಿನನಿತ್ಯ ಅಂಬೇಡ್ಕರ್ ಜಿ ಅವರನ್ನ ಅವಮಾನ ಮಾಡ್ತಕ್ಕಂಥದ್ದು, ಸಂವಿಧಾನವನ್ನು ಅವಮಾನ ಮಾಡ್ತಕ್ಕಂಥದ್ದು, ಪ್ರಜಾಪ್ರಭುತ್ವವನ್ನು ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂತ ನಾಯಕರನ್ನ ನಾವು ಒದ್ದು ಬುದ್ಧಿ ಕಲಿಸ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಸಂಘಟನೆಯನ್ನು ಕಟ್ಟಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಭಾಗದಲ್ಲಿ ಇರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಲಕ್ಕಪ್ಪ ಅವರ.
ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತವನ್ನ ಸಂಘಟನೆಗಳಲ್ಲಿ ಬಿಡು ಒಡೆದು ಒಡೆದು ಹೋದರೂ ಸಹಿತವಾಗಿ, ತಮ್ಮ ಪಾಲಿಗೆ ಹೋದರೂ ಸಹಿತವಾಗಿ ಡಾಕ್ಟರ್ ಅಂಬೇಡ್ಕರ್ ಸಿದ್ಧಾಂತದ ನೆಲೆಗಟ್ಟಿನಲ್ಲಿ ನಾವೆಲ್ಲ ಒಂದಿದ್ದೀವಿ ಅನ್ನುವಂಥದ್ದನ್ನ ಇಲ್ಲಿ ಸಮರ್ಪಣೆ ಮಾಡಿದ್ರು.
ಬಂಧುಗಳೇ, ಅಸಮಾನತೆಯ ಸಂವಿಧಾನದ ಶಿಲ್ಪಿಯಾಗಿ, ಅಸಮಾನತೆಯ ಅನ್ಯಾಯವಾಗಿ, ಅಖಂಡ ಭಾರತದ ಧ್ರುವತಾರೆಯಾಗಿ ಬಡತನಕ್ಕೆ ಒಂದು ಚೈತನ್ಯ ಕೊಟ್ಟಂತ ಇವತ್ತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತ ಎಲ್ಲ ಶೋಷಿತ ವರ್ಗಗಳಿಗೆ, ಎಲ್ಲ ಇವತ್ತ ವಿವಿಧ ತರ ಶೋಷಿತ ವರ್ಗಗಳಿಗೆ ನ್ಯಾಯಬದ್ಧವಾದಂತಹ ಹಕ್ಕುಗಳನ್ನು ಕೊಟ್ಟು ಸಮಾಜಕ್ಕೆ ನ್ಯಾಯವನ್ನು ಕೊಡುವುದರಲ್ಲಿ ತಮ್ಮ ಸಂವಿಧಾನದ ಪವಿತ್ರವಾದಂತಹ ಸಂವಿಧಾನದ ಮೂಲಕ ಹಕ್ಕುಗಳನ್ನು ಕೊಡುವುದಾಗಿ ಬಾಬಾ ಸಾಹೇಬರು ಅಮರರಾಗಿದ್ದರು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ. ಇವತ್ತು ಭಾರತದ ಸಂವಿಧಾನ ನಮ್ಮ ಜೊತೆಯಲ್ಲಿ. ಇವತ್ತು ಆ ಸಂವಿಧಾನದ ಚೈತನ್ಯ ಶಕ್ತಿ, ಬಾಬಾ ಸಾಹೇಬ್ ಕೊಟ್ಟಂತಹ ಒಂದು ಚೈತನ್ಯ ಶಕ್ತಿ ಬರುವಂತಹ ದಿನಮಾನಗಳಲ್ಲಿ.
ಬ್ರಾಹ್ಮಣಿಗೆ ಅನ್ಯಾಯ ಆದಾಗ, ಮಹಿಳೆಯರಿಗೆ ಅನ್ಯಾಯ ಆದಾಗ, ಮಕ್ಕಳಿಗೆ ಅನ್ಯಾಯ ಆದಾಗ ಈ ರಾಜ್ಯದಲ್ಲಿ ಬೀದಿಗಿಳಿದು ಹೋರಾಟ ಮಾಡಿ ನ್ಯಾಯ ಕೊಡಿಸಿರ್ತಕ್ಕಂಥ ಸಂಘಟನೆ ಅದು ದಲಿತ ಸಂಘರ್ಷ ಸಮಿತಿ. ಈ ರಾಜ್ಯದಲ್ಲಿ ಭೂಮಿ ಇಲ್ಲದವರಿಗೆ, ಈ ರಾಜ್ಯದಲ್ಲಿ ಸೂರು ಇಲ್ಲದವರಿಗೆ, ರಾಜ್ಯದಲ್ಲಿ ಏನಪ್ಪಾ ಅಂದ್ರ ಭೂಮಿ ಇಲ್ಲದವರಿಗೆ ರಾಜ್ಯದ ನಮ್ಮ ನಾಯಕರು ವಿಧಾನಸೌಧ ಮುತ್ತಿಗೆ ಹಾಕಿ ಜೈಲ್ ಬರೋ ಚಳವಳಿ ಮಾಡಿ ರಾಜ್ಯದಲ್ಲಿ ಭೂಮಿ ಇಲ್ಲದವರಿಗೆ ಭೂಮಿ ಕೊಡಿಸಿರ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ದಲಿತ ಸಂಘರ್ಷ ಸಮಿತಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.